ಸುಳ್ಯದ ಪೆರ್ನಾಜೆ ಮುಗೇರ್ನಲ್ಲಿ ಕಾಡಾನೆಯ ಉಪ್ಪಟಲ ಜಾಸ್ತಿಯಾಗಿದ್ದು, ಪೆರ್ನಾಜೆ ಸುತ್ತಮುತ್ತಲಿನ ಕೃಷಿಕರ ಜಮೀನಿನಲ್ಲಿ ಕಾಡಾನೆಯ ಪುಂಡಾಟ ಮೆರೆದಿದೆ. ಸುಳ್ಯದ ಪೆರ್ನಾಜೆ ಮುಗೇರ್ ಕಾಡಾನೆ ಪ್ರತ್ಯಕ್ಷಗೊಂಡಿದ್ದು, ಸುತ್ತಮುತ್ತಲಿನ ಕೃಷಿಕರ ತೋಟಗಳಿಗೆ ದಾಳಿ ಮಾಡಿ ತೆಂಗಿನ ಮರ, ಬಾಳೆ ಗಿಡ, ಅಡಿಕೆ ಮರವನ್ನ ನೆಲಕ್ಕುರುಳಿಸಿದೆ. ಕಾಡಾನೆಯ ಉಪಟಳಕ್ಕೆ ಕೆಲ ಕೃಷಿಕರ ಬೆಲೆ ನಾಶವಾಗಿದೆ. ಇತ್ತೀಚೆಗೆ ಪುತ್ತೂರಿನ ಸವನೂರು ಕಟಾರ ಭಾಗದಲ್ಲಿ ಎರಡು ಕಾಡಾನೆಗಳು ಕಂಡುಬಂದಿದ್ದು, ಬಳಿಕ ಸುಳ್ಯದ ಮುಂಡೇಗೋಲು ಕಾಡಿನ ಮೂಲಕ ಕೇರಳದ ಅಲೆಟ್ಟಿಗೆ ಕಾಡಾನೆ ತೆರಳಿತ್ತು ಎಂದು ವರದಿಯಾಗಿತ್ತು. ಇದೀಗ ಮತ್ತೆ ಸುಳ್ಯದ ಪೆರ್ನಾಜಿಯಲ್ಲಿ ಸಂಚರಿಸುತ್ತಿರುವ ಕಾಡಾನೆ ಕೃಷಿಕರ ತೋಟಗಳನ್ನು ನಾಶ ಮಾಡ್ತಿದೆ.